ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾನು ಇವತ್ತು ನಿಮಗೆ ಪಕ್ಕಾ ಹಳ್ಳಿ ಸ್ಟೈಲಲ್ಲಿ ಟೊಮೆಟೊ ಗೊಜ್ಜು ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಹೋಗ್ತೀನಿ. ನಮ್ಮ ಅಜ್ಜಿ ನಾನು ಯಾವಾಗಲೂ ನಮ್ಮ ಹಳ್ಳಿಗೆ ಬಂದಾಗ ಇದನ್ನೇ ಮಾಡಿಕೊಡೋದು, ನನಗೆ ತುಂಬ ಇಷ್ಟ. ಇದನ್ನು ನೀವು ಚಪಾತಿ, ರೊಟ್ಟಿ, ಇಡ್ಲಿ, ಮುದ್ದೆ, ಅನ್ನ ಎಲ್ಲದ್ರ ಜೊತೆ ಕಲ್ಸ್ಕೊಂಡು ತಿನ್ಬೋದು. ಪಕ್ಕಾ ಹಳ್ಳಿ ಸ್ಟೈಲು ನಮ್ಮ ಅಜ್ಜಿ ಮಾಡಿಕೊಟ್ಟಂಥ ಟೊಮೆಟೊ ಗೊಜ್ಜು ಸೂಪರ್ ಆಗಿರ್ತದೆ ಮಾತ್ರ ಟೇಸ್ಟು. ಟೈಮ್ ವೇಸ್ಟ್ ಮಾಡೋದು ಬೇಡ, ಬನ್ನಿ ತೋರಿಸ್ಕೊಡ್ತಾ ಹೋಗ್ತೀನಿ. ಮೊದಲಿಗೆ ಗ್ಯಾಸ್ ಹಚ್ಚಿ ಗ್ಯಾಸ್ ಮೇಲೆ ಬಾಣಲಿ ಇಟ್ಟು 4 ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ, 4 ಟೊಮ್ಯಾಟೊ, 2 ಈರುಳ್ಳಿ, 1 ಬೆಳ್ಳುಳ್ಳಿ, 3 ಹಸಿಮೆಣಸಿನ್ಕಾಯಿ ಮತ್ತು ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀವಿ. ಇದಿಷ್ಟನ್ನು ಬಾಣಲಿನಲ್ಲಿ ಹಾಕೋಣ. ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಇದನ್ನ ಇಷ್ಟನ್ನು ಬಾಣಲಿಗೆ ಹಾಕ್ಬಿಟ್ಟು ಅದು ಒಂದು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಲೈಟಾಗಿ ಫ್ರೈ ಮಾಡೋಣ. ಈ ರೀತಿ ಬಾಣಲಿನಲ್ಲಿ ಒಂದು 5-10 ನಿಮಿಷ ಹಿಂಗೆ ಮಿಕ್ಸ್ ಮಾಡಿದ್ಮೇಲೆ ಎಲ್ಲ ತರಕಾರಿಗಳು ಸ್ವಲ್ಪ ಮೆತ್ತಗಾಗುತ್ತೆ. ಅದಾದ್ಮೇಲೆ ಪೇಸ್ಟ್ ಮಾಡ್ಕೊಬೇಕಾಗುತ್ತೆ. ನೀವು ಒಂದ್ ವೇಳೆ ರುಬ್ಬಕಲ್ಲಿಲ್ಲ ಅಂದ್ರೆ ಮಿಕ್ಸಿಗೆ ಹಾಕೊಳ್ಳಿ. ಬಟ್ ಒಂದ್ ವೇಳೆ ರುಬ್ಬಕಲ್ಲು ಇತ್ತಂದ್ರೆ, ಈ ಒರಳು ಕಲ್ಲು ಇತ್ತಂದ್ರೆ ನೀವು ಚೆನ್ನಾಗಿ ರುಬ್ಬಿ ಇದನ್ನ ಮಾಡೋದ್ರಿಂದ ಸಖತ್ತಾಗಿರುತ್ತೆ ಟೇಸ್ಟ್ ಮಾತ್ರ. ಒಂಥರ ಈ ಕಲ್ಲಲ್ಲಿ ನಾವು ಈ ಅಜ್ಜಿ ಏನೇ ಮಾಡ್ಕೊಟ್ರು ಇದೇ ಕಲ್ಲಲ್ಲಿ ಮಾಡೋದು. ಮಿಕ್ಸಿ ಇದ್ರೂ ಕೂಡ ಇದ್ರಲ್ಲೇ ಮಾಡ್ತಾರೆ. ರುಬ್ಬೋ ಕಲ್ಲಲ್ಲಿ ಮಾಡ್ಕೊಂಡು ಚಟ್ನಿ ಏನೇ ಸಾಂಬಾರು ಏನೇ ತಿಂದ್ರು ಕೂಡ ಸಖತ್ತಾಗಿ ಟೇಸ್ಟ್ ಇರುತ್ತೆ. ಇದು ಪೇಸ್ಟ್ ಎಲ್ಲ ಮಾಡಿದ್ಮೇಲೆ ಅದನ್ನ ಒಂದು ಪಾತ್ರೆಯಲ್ಲಿ ಹಾಕಿಟ್ಕೊಳ್ಳಿ. ಆಮೇಲೆ ಬಾಣಲಿಗೆ ಒಂದೆರಡು ಟೇಬಲ್ ಸ್ಪೂನ್ ಎಣ್ಣೆಯನ್ನು ಹಾಕಿ ಸ್ವಲ್ಪ ಸಾಸಿವೆ, ಆಮೇಲೆ ಹಾಗೆ ಚಟಪಟ ಅನ್ನೋ ಥರ ಕರಿಬೇವು ಹಾಕ್ಬಿಟ್ಟು ನಾವು ಆಗಲೇ ರುಬ್ಬಿಟ್ಕೊಂಡಿರ್ತೀವಲ್ಲ ಆ ಮಸಾಲೆಯನ್ನು ಇದಕ್ಕೆ ಬಾಣಲಿನಲ್ಲಿ ಹಾಕ್ಬಿಟ್ಟು ಒಂದೆರಡು ನಿಮಿಷ ಒಂಚೂರೇ ಚೂರು ಅದಕ್ಕೆ ನೀರನ್ನು ಹಾಕಿ ನಿಮಗೆ ಎಷ್ಟು ಬೇಕೋ ನಿಮ್ಮ ರುಚಿಗೆ ತಕ್ಕಷ್ಟು ಉಪ್ಪನ್ನು ನೀವು ಹಾಕ್ಕೊಂಡು ಒಂದೆರಡು ನಿಮಿಷ ಹಂಗೆ ಮಿಕ್ಸ್ ಮಾಡಿಬಿಟ್ರೆ ಬಿಸಿ ಬಿಸಿ ಆದಂಥ ಟೊಮೆಟೊ ಗೊಜ್ಜು, ಪಕ್ಕಾ ಹಳ್ಳಿ ಸ್ಟೈಲ್ ನಾಟಿ ಸ್ಟೈಲ್ ಟೊಮೆಟೊ ಗೊಜ್ಜು ರೆಡಿಯಾಗಿರುತ್ತೆ. ಇದನ್ನು ನೀವು ಅನ್ನದ ಜೊತೆ ಇಲ್ಲಾಂದರೆ ಮುದ್ದೆ ಜೊತೆ ಇಲ್ಲ ರೊಟ್ಟಿ ಜೊತೆ ತಿಂತಾ ಇದ್ರೆ ಆಹಾ ಸೂಪರ್ ಆಗಿರುತ್ತೆ ಮಾತ್ರ ಟೇಸ್ಟ್. ಒಂದ್ಸಲ ಮನೇಲಿ ಟ್ರೈ ಮಾಡಿ. ನಾನಂತೂ ಇದನ್ನ ಅನ್ನದ ಜೊತೆ ಹಾಕೊಂಡು ತಿಂದೆ, ಸಖತ್ತಾಗಿತ್ತು ಮಾತ್ರ ಟೇಸ್ಟ್ ಮಾತ್ರ, ಆಹಾ ಅಮೃತ. ನಮ್ಮ ಅಜ್ಜಿ ಕೈ ರುಚಿ ಅಂತೂ ಸೂಪರೋ ಸೂಪರ್. ಅವ್ರಿಗೂ ತಿನ್ಸಿದೆ, ಭಾಳ ಇಷ್ಟ ಆಯಿತು. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.